ಮಾರ್ನಿಂಗ್ ಬೆಳಕಿನಲ್ಲಿ ಮೃದು ಮತ್ತು ಪ್ರಕಾಶಮಾನವಾದ ಬೆಳಕು ಬೀರುತ್ತದೆ. ಸಿಂಬಾ ಸಿದ್ಧವಾಗಿದೆ, ಶಕ್ತಿಯಿಂದ ತುಂಬಿದ. ಅವಳು ಒಂದು ಹಾಡು ಪಾಡುತ್ತಾ ಖುಷಿಯಾಗಿ ಹಾರುತ್ತಿದೆ. ಆಗ ಅವಳು ಒಂದು ಕಿರುಚು ಕೇಳುತ್ತಾಳೆ, ಊಹೆ ಏನೋ ತಪ್ಪಾಗಿದೆ. ಒಂದು ಎತ್ತರದ ಜಿರಾಫ್ ಕೆಚ್ಚಡದಲ್ಲಿ ಆಳವಾಗಿ ಸಿಕ್ಕಿದ. ಅವಳ ಕೊಂಬನು ಹಿಂಡು ಹಾಕಿ ಕೂಗಿ ಹೇಳುತ್ತದೆ, ಹೇ ಹೋ ಇಲ್ಲ, ನನ್ನ ಹಕ್ಕು ಇಲ್ಲಿ ಸಿಕ್ಕಿದೆ. ಸಿಂಬಾ ಹೇಳುತ್ತಾಳೆ, ಚಿಂತೆ ಬೇಡಿ, ನಾನು ಬರುವೆ. ಗರ್ಜನೆ ಗರ್ಜನೆ ಸಿಂಬಾ ಮಾರ್ಗದಲ್ಲಿ ಇದೆ. ಧೈರ್ಯವಂತರಾಗಿಯೂ ದಯಾಳುವಾಗಿಯೂ ಅವಳು ದಿನವನ್ನು ರಕ್ಷಿಸುತ್ತದೆ. ಬಲಿಷ್ಠ ಕಾಲುಗಳನ್ನು ಮತ್ತು ಸತ್ಯವಾದ ಹೃದಯವನ್ನು ಹೊಂದಿದ ಅವಳು ತನ್ನ ಸ್ನೇಹಿತರಿಗೆ ಸಹಾಯ ಮಾಡುತ್ತದೆ. ಇದು ನಾವು ಮಾಡುವುದಾಗಿದೆ. ಸಿಂಬಾದ ಕಣ್ಣಲ್ಲಿ ಒಂದು ಹೊಸೆಯ ನಗು ಸಂಧಿ. ನನಗೆ ಒಂದು ಯೋಜನೆ ಇದೆ, ನಾನು ತಂಡವನ್ನು ಅರಿತಿದ್ದೇನೆ. ಜುಜು ಜೀಬ್ರಾ ವೇಗವಾಗಿ ಓಡುತ್ತದೆ. ಟಿಕೋಮುಂಗೋಸ್ ನಮಗೆ ಬೇಕಾದ ಎಲ್ಲವನ್ನೂ ಹೊಂದಿದೆ. ಅವರು ಒಟ್ಟಾಗಿ ಕೆಲಸ ಮಾಡುತ್ತಿದ್ದು ಜೊತೆಯಾಗಿ ತಳ್ಳುತ್ತಿದ್ದಾರೆ. ಸೂರ್ಯನಡಿ ಸವನ್ನಾ ಹೊತ್ತಿದೆ. ತಳ್ಳು ತಳ್ಳು, ನಾವು ಇದನ್ನು ಮಾಡಬಹುದು ಅಲ್ಲವೇ? ನಾವು ಎಲ್ಲರೂ ನಮ್ಮ ಸಂಪೂರ್ಣ ಶಕ್ತಿಯಿಂದ ಜಯಿಸೋಣ. ಬಲವಾದ ತಂಡ ಕಾರ್ಯ ಮತ್ತು ಹೊತ್ತಿದ ಹೃದಯಗಳೊಂದಿಗೆ ನಮ್ಮ ಬಳಿ ಗೆಲ್ಲದ ಯಾವುದೂ ಇಲ್ಲ. ಅವರು ತಳ್ಳಿದ್ರು ಮತ್ತು ತಳ್ಳಿದ್ರು, ನೆಲ ಮೃದುವಾಗಿ ಹಾರಿತು. ಜಿರಾಫ್ ಮುಕ್ತ ಗೊತ್ತಾಗಿ ನಾನು ಇಂದು ಉಳಿಸಲ್ಪಟ್ಟಿದ್ದೇನೆ. ಅವಳು ತನ್ನ ಕುತ್ತಿಗೆ ಮೆಟ್ಟಿದಂತೆ ಹೈ ಮತ್ತು ಹೆಮ್ಮೆಯಿಂದ ಎಳೆದಳು. ಧನ್ಯವಾದಗಳು ಸಿಂಬಾ, ನೀನು ನಿಜವಾಗಿಯೂ ಅದ್ಭುತ. ಸ್ನೇಹಿತರು ಮರಗಳ ಕೆಳಗೆ ನೃತ್ಯ ಮಾಡುತ್ತಿದ್ದಾರೆ, ನಗು ಹೂಡಿ ಮತ್ತು ಹಾರಿ ಹೋಗಿ ಗಾಳಿಯನ್ನು ಅನುಭವಿಸುತ್ತಿದ್ದಾರೆ. ಸಿಂಬಾ ನಗುತ್ತಾಳೆ, ಅವಳ ಕೆಲಸ ಮುಗಿದಿದೆ. ಇತರರ.